ಮಂಜೇಶ್ವರ ಗ್ರಾಮ ಪಂಚಾಯತಿನ 2024-25ರ ಯೋಜನೆಯಲ್ಲಿ ಮೀನುಗಾರರ ವಿದ್ಯಾರ್ಥಿಗಳಿಗೆ ಕುರ್ಚಿ ಹಾಗೂ ಟೇಬಲ್ಗಳನ್ನು ವಿತರಿಸಲಾಯಿತು. ಮೀನುಗಾರ ಕುಟುಂಬಗಳಿಂದ ಬಂದ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸಲು ಕುರ್ಚಿ ಮತ್ತು ಟೇಬಲ್ಗಳ ವಿತರಣೆ ನಡೆದಿದೆ. ಮಂಜೇಶ್ವರ ಎಸ್ಎಟಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ ವಿದ್ಯಾರ್ಥಿಗಳಿಗೆ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಉದ್ಘಾಟಿಸಿದರು. ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್ ಅಧ್ಯಕ್ಷತೆ ವಹಿಸಿದ್ದರು. 1,37,000 ರೂಪಾಯಿ ಫಂಡಿನಲ್ಲಿ 1ನೇ ತರಗತಿಯಿಂದ +1 ತನಕ 24 ವಿದ್ಯಾರ್ಥಿಗಳಿಗೆ ಕುರ್ಚಿ ಹಾಗೂ ಟೇಬಲ್ಗಳನ್ನು ವಿತರಿಸಲಾಯಿತು. ಈ ಯೋಜನೆ ಮುಖ್ಯವಾಗಿ ಮೀನುಗಾರರ ಕುಟುಂಬಗಳಿಗೆ ಸೇರುವ ವಿದ್ಯಾರ್ಥಿಗಳ ಶಿಕ್ಷಣದ ಗುಣಮಟ್ಟ ಸುಧಾರಿಸಲು ಹಾಗೂ ಪ್ರೋತ್ಸಾಹಿಸಲು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶಾಲಾ ಅಧ್ಯಾಪಕರುಗಳು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು.
24-25ರ ಪದ್ಧತಿಯ ಅನುಗುಣವಾಗಿ ಫಿಶರೀಸ್ನ ಮಕ್ಕಳಿಗೆ, 1ನೇ ಕ್ಲಾಸಿಂದ PUC ತನಕ ಕಲಿಯುವಂಥ ಮಕ್ಕಳಿಗೆ, 24 ಮಕ್ಕಳಿಗೆ ನಾವು ಟೇಬಲ್ ಮತ್ತು ಚೇರನ್ನು ಕೊಡ್ತಾ ಇದ್ದೇವೆ. ಅವರ ವಿದ್ಯಾಭ್ಯಾಸ ಸುಗಮವಾಗಬೇಕು, ಒಳ್ಳೆಯ ಶಿಕ್ಷಣ ದೊರಕಿ ಅವರು ವಿದ್ಯಾವಂತರಾಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವರಿಗೆ ಈ ಪ್ರಾಜೆಕ್ಟನ್ನು ಇಟ್ಟಂಥದ್ದು. ಅದರ ವಿತರಣೆಯನ್ನು ಇಂದು ನಾವು ಮಾಡ್ತಾ ಇದ್ದೇವೆ.